ನಮ್ಮ ಕನ್ನಡದ ಚಿತ್ರರಂಗದ ದಿಗ್ಗಜರನ್ನೆಲ್ಲರನ್ನೂ ಒಂದು ಭಾವಚಿತ್ರನ ಗೋಡೆನೆಲ್ಲ ಅಂಟಿಸ್ಬಿಟ್ಟು ಮಧ್ಯದಲ್ಲಿ ಒಂದು ಟಿವಿ ಇಟ್ಟು ಒಳ್ಳೆ ಕನ್ನಡ ಸಾಂಗ್ನ ಪ್ಲೇ ಮಾಡ್ತಿರ್ತಾರೆ ಬಸ್ಸು. ಇಲ್ಲಿ ಮತ್ತೆ ಕರ್ನಾಟಕ ಮ್ಯಾಪ್ ಎಲ್ಲ ಹಾಕಿ ಬಾರಿಸು ಕನ್ನಡ ಡಿಂಡಿಮವ ಅಂತ ಹಾಕಿ ಒಂದಿಷ್ಟು ನಮ್ಮ ಕವಿಗಳ ಫೋಟೋಗಳನ್ನ ಕೂಡ ಹಾಕಿದ್ದಾರೆ.
ಇಡೀ ಹಾಸನ್ನಲ್ಲಿ ನೀವು ಕಂಪೇರ್ ಮಾಡಿ ಆ ಡಿಶ್ಶು ಅದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಪ್ರೈಸ್ ಸ್ವಲ್ಪ ಕಡಿಮೆನೇ ಇರುತ್ತೆ.
ಕಡಿಮೆ ಇರುತ್ತೆ.
ಅದ್ರದ್ದಂತೂ ಗ್ಯಾರಂಟಿ ನಾನು ಕೊಡ್ತೀನಿ.
ಸೊ ಇದೇನ ಸ್ಪೆಷಲ್ ಅಂತ ಹೇಳಿದ್ದು ನೀವು? ಸಕ್ಕತ್ತಾಗಿದೆ ಬಿರಿಯಾನಿ ಅಂತೂ ನಾನು ಹೇಳೋದಕ್ಕಿಂತ ನೀವು ಬಂದು ತಿನ್ಬೇಕು, ಅವಾಗಲೇ ಈ ಬಿರಿಯಾನಿನ ನಿಜವಾದ ಸ್ವಾದ ಏನು ಅಂತ ಹೇಳ್ಬಿಟ್ಟು ಗೊತ್ತಾಗೋದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು, ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಒಂದು ಫುಡ್ ವ್ಲಾಗಿಂಗ್ ವಿಡಿಯೋನ ರೀಲ್ಸ್ ಮಾಡಿ ಹಾಕಿದ್ದೆ. ಸೊ ಇವತ್ತು ಆ ಓನರು ನಮ್ಮನ್ನ ಸ್ಪೆಷಲ್ ಆಗಿ ಇನ್ವೈಟ್ ಮಾಡಿದ್ರು. ಏನೋ ಸ್ಪೆಷಲ್ ಆಗಿ ಒಂದು ಫುಡ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ನಮ್ಮ Hassan ಡಿಸ್ಟಿಕ್ನಲ್ಲೇ ಒಂದು ಸ್ಪೆಷಲ್ ಅಂತೆ. ಸೊ ಆ ಡಿಶನ್ನ ನಾನು ನಿಮಗೆ ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ಇಲ್ಲಿಗೆ ಕರ್ಕೊಂಬಂದಿದ್ದೀನಿ. ಯಾವುದಪ್ಪ ಅದು ರೆಸ್ಟೋರೆಂಟ್ ಅಂತ ಅಂದರೆ ಟೇಸ್ಟ್ ಮೀ ಅಂತ ಹೇಳ್ಬಿಟ್ಟು ನಾನೊಂದು ರೀಲ್ಸ್ ಮಾಡಿ ಹಾಕಿದ್ದೆ. ಒಂದು ಒಳ್ಳೆ ಗುಡ್ ಆಂಬಿಯನ್ಸ್ ಜೊತೆಗೆ ಒಂದು ಒಳ್ಳೆ ಫುಡ್ನ ಸರ್ವ್ ಮಾಡ್ತಾಯಿದ್ರು. ಸೊ ಇವತ್ತು ಅವರ ಒಂದು ಸ್ಪೆಷಲ್ ಡಿಶ್ನ ನಾನು ತಿನ್ನೋದಕ್ಕೆ ಮತ್ತು ನಿಮಗೆ ತೋರ್ಸೋದಕ್ಕೆ ಬಂದಿದ್ದೀನಿ. ಸೊ ಬನ್ನಿ ಒಳಗಡೆ ಹೋಗೋಣ. ಮತ್ತು ಇನ್ನೊಂದೇನಂತ ಅಂದರೆ ಹೋಟೆಲ್ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ, ರಿನೋವೇಟ್ ಮಾಡಿದ್ದಾರೆ. ಸೊ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡಿ. ಓಕೆ ಬನ್ನಿ, ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ, ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ರೆಸ್ಟೋರೆಂಟ್ ಅಂತ ಹೇಳಿ. ನಮಸ್ತೆ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ ಬ್ರೋ.
ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಪರಿಚಯ ಮಾಡಿಕೊಡ್ತೀರಾ?
ನನ್ನ ಹೆಸರು ನಿಹಾಲ್ ಅಂತ. ಅದೇ ನಾವೊಂದು ಹೊಸ ಡಿಶ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇಡೀ ಹಬ್ಬ ಹಳೆ ಡಿಶ್ಶೇ ನಮ್ಮ Hassan ಡಿಸ್ಟಿಕ್ಕಿಗೆ ಒಂದು ಹೊಸ ಹೊಸ ಡಿಶ್ಶು.
ಹ್ಞೂ
ಏನಂದರೆ ಒಂದು ಫ್ಯಾಮಿಲಿ ಪ್ಲ್ಯಾಟರ್ ಥರ ಇರುತ್ತೆ.
ಹ್ಞೂ
ಅದರಲ್ಲಿ ನಾವು ಮಂದಿ ಅಂತಲೂ ಕರಿತೀವಿ. ಮಂದಿಗೆ ಬಾಸ್ಮತಿ ರೈಸ್ ಜೊತೆ ಮರ್ಜಾಗಿ ಬರುತ್ತೆ. ಇಲ್ಲಾಂದರೆ ಬರೀ ಸ್ವಲ್ಪ ಜನಕ್ಕೆ ಬಾಸ್ಮತಿ ರೈಸ್ ತಿನ್ನೋಕ್ಕಾಗಲ್ಲ, ಅವ್ರಿಗೆ ಒಂಥರ ಫ್ಯಾಮಿಲಿ ಪ್ಲ್ಯಾಟರ್ ಥರ.
ಹ್ಞೂ ಹ್ಞೂ
ನಾರ್ಮಲ್ ಏನು ಬಿರಿಯಾನಿ ಒಂದು 4-5 ಮೆಂಬರ್ಸ್ ಕುತ್ಕೊಂಡು ಆರಾಮಾಗಿ ತಿನ್ಬೋದು. ಅದರಲ್ಲಿ ನಿಮಗೆ ಗ್ರಿಲ್ಲಿನ್ ಬರುತ್ತೆ, ಅಲ್ಫಾಮಿನ್ ಬರುತ್ತೆ, ಆಮೇಲೆ ತಂದೂರಿನ ಬರುತ್ತೆ, ಮಟನ್ ಮಂದಿ ಥರ ಎಲ್ಲ ಮಂದಿಗಳು ಬರುತ್ತೆ. ಅದನ್ನೊಂದು ಸ್ವಲ್ಪ ಟೇಸ್ಟ್ ಮಾಡಿ ನಮ್ಮ Hassan ಜನತೆಗೆ ನೀವು ಇಂಟ್ರೊಡ್ಯೂಸ್ ಮಾಡಿಸಿ ಬರಲಿ, ಅವರು ಬಂದು ಟೇಸ್ಟ್ ಮಾಡಲಿ, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕಂತ ಸಪ್ರೇಟ್ ಸೀಟಿಂಗ್ ಮಾಡಿದ್ದೀವಿ.
ಹ್ಞೂ
ಕೆಳಗಡೆ ಕುತ್ಕೊಂಡು ತಿಂತೀವಲ್ಲ ಮಜ್ಲೀಸ್ ಅಂತ, ಹತ್ರ ಮೇಲ್ಗಡೆ ಎಕ್ಸ್ಟೆಂಡ್ ಆಗಿರೋ ಪ್ಲೇಸ್ನಲ್ಲಿ ಕ್ಯಾಬಿನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆರಾಮಾಗಿ ಒಂದು ಫ್ಯಾಮಿಲಿ ಬಂದರೆ, ಫ್ರೆಂಡ್ಸ್ ಅವರೆಲ್ಲ ಬಂದರೆ ಕೆಳಗಡೆ ಕುತ್ಕೊಂಡು ಆರಾಮಾಗಿ ಅದನ್ನು ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಹ್ಞೂ
ಈಗ ನೀವು ಎಕ್ಸ್ಪೀರಿಯನ್ಸ್ ಮಾಡಿ ನಮ್ಮ ಜನತೆ Hassan ಜನತೆಗೆ ತೋರಿಸಿ, ಅವರು ಬರಲಿ, ಅವರು ಬಂದು ತಿಂದು ಟೇಸ್ಟ್ ಮಾಡಿ ನಮಗೆಲ್ಲ ಇನ್ನೂ ಗೊತ್ತಾಗಂಗೆ, ಜನರಿಗೆ ಗೊತ್ತಾಗಂಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಮಾಡಲಿ ಅಂತ ನಿಮಗೆ ಇನ್ವೈಟ್ ಮಾಡಿದ್ದೀವಿ ಅದ್ರ ಕಡೆನೇ.
ಡೆಫಿನೆಟ್ಲಿ, ಖಂಡಿತ ಖಂಡಿತ ತೋರ್ಸೋಣ. Thank you very much. ಇವಾಗ ರೆಡಿಯಾಗಿದೆಯಾ ಅದು ಸ್ಪೆಷಲ್ ಡಿಶ್ಶು?
ಹ್ಞೂ, ರೆಡಿ ಆಗಿದೆ.
ನಾನು ತಿಂದಿರಲಿಲ್ಲ ಈ ಥರದ್ದು, ಸೊ ಫಸ್ಟ್ ಟೈಮ್ ಎಕ್ಸೈಟಿಂಗ್ ಆಗಿದ್ದೀನಿ. ಸೊ ಹೆಂಗಿರುತ್ತೆ ನೋಡೋಣ ಬನ್ನಿ. ಹಾಗೆ ಈ ಹೋಟೆಲ್ನ ಆ್ಯಂಬಿಯನ್ಸ್ ವಿಷಯಕ್ಕೆ ಬಂದರೆ ನಾನು ಆಲ್ರೆಡಿ ಒಂದ್ಸಲ ವೀಡಿಯೋನಲ್ಲಿ ತೋರಿಸಿದ್ದೆ. ನಮ್ಮ ಕನ್ನಡದ ಚಿತ್ರರಂಗದ ದಿಗ್ಗಜರನ್ನೆಲ್ಲರನ್ನೂ ಒಂದು ಭಾವಚಿತ್ರನ ಗೋಡೆನೆಲ್ಲ ಅಂಟಿಸ್ಬಿಟ್ಟು ಮಧ್ಯದಲ್ಲಿ ಒಂದು ಟಿವಿ ಇಟ್ಟು ಒಳ್ಳೆ ಕನ್ನಡ ಸಾಂಗ್ನ ಪ್ಲೇ ಮಾಡ್ತಿರ್ತಾರೆ ಬಸ್ಸು. ನಿಜವಾಗ್ಲೂ ಸಖತ್ ಆ್ಯಂಬಿಯನ್ಸ್ ಅಂತ ಎಲ್ಲ ಹೇಳ್ಬೋದು. ಸೊ ನೋಡಿ, ಒಳ್ಳೆ ಕನ್ನಡ ಅಭಿಮಾನ ಇಟ್ಕೊಂಡಿದ್ದಾರೆ ಇಲ್ಲಿ.
ಈ ಹೋಟೆಲ್ ನೋಡಿದ್ರೇ, ಒಂದು ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೇನೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದು ವಿಷಯ ಏನಂತ ಅಂದರೆ, ಮೇಲ್ಗಡೆಗೆ ಇನ್ನೊಂದು ಫ್ಲೋರ್ ಓಪನ್ ಮಾಡಿದ್ದಾರೆ. ಸೊ ಅದನ್ನು ಕೂಡ ಇವಾಗ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಮೇಲ್ಗಡೆ ಏನೇನೋ ಸ್ಪೆಷಲ್ ಆಗಿ ಮಾಡಿದಾರಂತೆ, ಕೂತ್ಕೊಳ್ಳೋಕ್ಕೆಲ್ಲ ಅರೇಂಜ್ಮೆಂಟ್ಸು. ಸೊ ಅದು ಆ ಥರ ಎಕ್ಸ್ಪೀರಿಯೆನ್ಸು ನಾವು ಯಾವತ್ತೂ ಮಾಡಿಲ್ಲ. ಸೊ ಇದೇ ಫಸ್ಟ್ ಟೈಮು, ನೋಡೋಣ ಹೆಂಗಿದೆ ಅಂತ ಹೇಳಿ. ಓಕೆ, ಮತ್ತೊಂದು ಫ್ಲೋರು ಟೇಸ್ಟ್ ಮೀ ರೆಸ್ಟೋರೆಂಟ್ನ ಮತ್ತೊಂದು ಫ್ಲೋರಿಗೆ ಬಂದಿದ್ದೀವಿ. ಆ ಒಂದು ಸ್ಪೆಷಲ್ ಡಿಶ್ನ ಸರ್ವ್ ಮಾಡೋ ಅಂಥ ಜಾಗಕ್ಕೆ ನಿಮ್ಮನ್ನ ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ ಒಳಗಡೆಗೆ. ಓ, ಇಲ್ಲಿ ಮತ್ತೆ ಕರ್ನಾಟಕ ಮ್ಯಾಪ್ ಎಲ್ಲ ಹಾಕಿ, ಬಾರಿಸು ಕನ್ನಡ ಡಿಂಡಿಮವ ಅಂತ ಹಾಕಿ ಒಂದಿಷ್ಟು ನಮ್ಮ ಕವಿಗಳ ಫೋಟೋಗಳನ್ನ ಕೂಡ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು, ಖುಷಿ ಆಗುತ್ತೆ ಇಂಥದ್ದೆಲ್ಲ ನೋಡಿದಾಗ. ಇಂಥದನ್ನೆಲ್ಲ ಯಾರು ನೋಡಿರೋಕ್ಕೆ ಅಂದ್ರೆ ನೋಡಲ್ಲ ಯೂಶಲಿ ಜಾಸ್ತಿ. ನಾವು ಬರೀ ಬೇರೆ ಒಂದು ಎಂಟರ್ಟೈನ್ಮೆಂಟ್ ಇದನ್ನೇ ನೋಡ್ತೀವಿ. ಸೊ ಇವ್ರನ್ನೆಲ್ಲ ನೋಡಿದಾಗ ತುಂಬಾನೇ ಖುಷಿ ಆಗುತ್ತೆ.
ಏನೇನು ಡಿಶಸ್ ಇದೆ ಅಂತ ಈಗ ನಮ್ಮ ಶೆಫ್ ನಿಮಗೆ ನೇಮ್ಸ್ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ. ಡಿಶಸ್ ಇನ್ ನೇಮ್ಸ್. ಶೆಫ್ ಹೆಸರು ರಾಶಿದ್ ಅಂತ, ಸ್ವಲ್ಪ ಸ್ವಲ್ಪ ಕನ್ನಡ ಮಾತಾಡ್ತಾರೆ.
ರಾಶಿದ ಯಾವ
ಇವರು ಒರಿಸ್ಸಾದವರು.
ಒರಿಸ್ಸಾನವರ?
ಏನೇನು ಡಿಶಸ್ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ.
First dish chicken manchow soup, chicken manchow soup, reshmi kebab,
Chicken manchow soup, ರೇಷ್ಮೆ kebab, okay.
special shawarma plate, chicken pizza,
Chicken pizza super,
chicken Mughlai, chicken mandi ಇದೆ, taste me special mandi.
chicken Mughlai, ಹಾಂ, Taste me special mandi.
ಅಯ್ಯ,
So ಇದೇನ ಸ್ಪೆಷಲ್ ಅಂತ ಹೇಳಿದ್ದು ನೀವು? ಓ, ಸಕ್ಕತ್ತಾಗಿದೆ ಇದು.
ಇದು special gravy taste me chicken burger, kulcha, ಇದು ಹೈದರಾಬಾದಿ ಚಿಕನ್,
and ಇದು ಚಿಕನ್ ಬರ್ಗರ. so ಇದು ಪರೋಟ, ಕುಲ್ಚಾ, kulcha ಹೈದರಾಬಾದಿ ಚಿಕನ್. ಇದು ಮೋಜಿಟೋಸಾ, ವಾಟರ್ಮೆಲನ್ ಮೋಜಿಟೋನ ಇದು?
ಇಲ್ಲ ಇಲ್ಲ, ಅದು ರೂಹ ಅಫ್ಜಾ, ಇದು
ಇದು ಮಂದಿ
ರೂಹ್ ಅಫ್ಜಾ,
pineapple mojito
Rooh Afza, pineapple mojito.
Pineapple mojito. ಮತ್ತು ಇದು ice cream,
ice cream, taste me special ice cream, dry fruits ಇರುತ್ತೆ, 3 flavours ice cream ಬರುತ್ತೆ ಅದರಲ್ಲಿ.
taste me special. Rooh Afza ಇದು ಉಪವಾಸ ಟೈಮಲ್ಲಿ ಜಾಸ್ತಿ ಕುಡಿತಾರಲ್ವಾ?
ಉಪವಾಸ ಟೈಮಲ್ಲಿ ಜಾಸ್ತಿ ಕುಡಿತಾರೆ ರೂಹ ಅಫ್ಜಾ.
ಹಾಂ, Super super. So ವೀಕ್ಷಕರೇ ನೋಡಿ, ಸಖತ್ತು ನಾನು ಮಾಡಿರೋಂಥ ವ್ಲಾಗ್ನಲ್ಲಿ ಅತಿ ಡೆಕೋರೇಟಿವ್ ಆಗಿರೋ ಅಂಥ ವ್ಲಾಗ್ ಅಂತ ಅಂದರೆ ಇದೇನೆ. ಇಷ್ಟೊಂದು ದೊಡ್ಡ ವ್ಲಾಗ್ನ ನಾನು ಇದೇ ಫಸ್ಟು ಟೈಮು ಮಾಡ್ತಾ ಇರೋದು. ನಿಜವಾಗ್ಲೂ ಬಾಸು ಸಖತ್ತಾಗಿ ಎಕ್ಸೈಟ್ ಫೀಲ್ ಇದೆ. ಮೊದಲೇ ಹೇಳ್ದಂಗೆ ಎಕ್ಸೈಟ್ ಫೀಲ್ ಆಲ್ರೆಡಿ ಆಗ್ತಾ ಇದೆ. ಇದನ್ನ ತಿಂದು ಕರಗ್ಸೋದು ಹೆಂಗೆ ಅಂತ ದೇವರಣೆಗಳು ಗೊತ್ತಿಲ್ಲ. ಓಹೋ ನೋಡಿ ಬಾಸು, ಎಷ್ಟು ಸುಂದರವಾಗಿರೋ ಅಂಥ ಡಿಶನ್ನ ಇವತ್ತು ನಾವು ತಿಂತಾ ಇದ್ದೀವಿ ಅಂತ ಅಂದರೆ, ಇವರು ಅವಾಗಲೇ ಹೇಳಿದ್ರು ನೀವು ಒಬ್ಬರೇ ಬರಬೇಡಿ, ಬರಬೇಕಾದ್ರೆ ನಿಮ್ಮ ಗೆಳೆಯರೇ ಬಳಗನೆ ಕರ್ಕೊಂಬಂದಿದ್ದೀರಿ ಅಂತ ಹೇಳ್ಬಿಟ್ಟು. ಸೊ ಕರ್ಕೊಂಬಂದಿದ್ದೀನಿ ನಮ್ಮ ಗೆಳೆಯರ ಬಳಗನ ಎಲ್ಲ ಆಯ್ ಮಾಡ್ಬಿಡಿ ಬಾಸು. ಇವತ್ತು ನಾವು ತಿಂತಾ ಇದ್ದೀವಿ ಅರೇಬಿಯನ್ ಡಿಶ್ಶು, ಸಖತ್ತು ಸ್ಪೆಷಲ್ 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 ಡಿಶ್ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಡಿಶ್ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಮತ್ತೆ ಈ ವಿಡಿಯೋನು ಕೂಡ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಓಕೆ ಬಾಸು, ಇವಾಗ ನಾವು ಚಿಕನ್ ಮ್ಯಾಂಚೋ ಸೂಪಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ಸೂಪಿಂದ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನೋಡೋಣ. ಮ್ಯಾಂಚೋ ಸೂಪ್ ಸಖತ್ತಾಗಿದೆ.
ಮ್ಯಾಂಚೋ ಸೂಪು ರೆಗ್ಯುಲರ್ ಆಗಿದೆ, ಟೇಸ್ಟಿಯಾಗಿದೆ. ಜೊತೆಗೆ ಸ್ವಲ್ಪ ನೂಡಲ್ಸ್ ಎಲ್ಲ ಹಾಕಿ ಸ್ಪೈಸಿಯಾಗಿ ಸಕ್ಕದಾಗಿ ಮಾಡಿದ್ದಾರೆ. ಸಖತ್ ಇಷ್ಟ ಆಯಿತು ಮ್ಯಾಂಚೋ ಸೂಪು. ನೀವು ಬಂದರೆ ಚಿಕನ್ ಮ್ಯಾಂಚೋ ಸೂಪ್ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿ ಒಂದ್ಸಲ. ಓಕೆ, ಇವಾಗ ಎರಡನೇ ಸ್ಟಾರ್ಟರು ನೋಡ್ತಾ ಇದ್ದೀರಾ, ಇದು ಚಿಕನ್ ರೇಷ್ಮೆ ಕಬಾಬ್ ಅಂತೆ. ಯಾಕಪ್ಪ ಚಿಕನ್ ರೇಷ್ಮೆ ಕಬಾಬು ಅಂತ ಅಂದರೆ, ಇದು ರೇಷ್ಮೆ ಹುಳುದ ಥರ ಉದ್ದುಗಿದೆ, ಇದ್ರ ಮೇಲ್ಗಡೆ ಹಾಕಿರೋದು ಸಹ ಹಂಗೆ ಇದೆ. ಏನಿದು ಅಂತ ನೋಡೋಣ ತಿಂದ್ಬಿಟ್ಟು. ಮೋಸ್ಟ್ಲಿ ಇದು ಆಮ್ಲೆಟ್ ಇರಬೇಕು, ಆಮ್ಲೆಟ್ ಥರನೇ ಫೀಲ್ ಆಗ್ತಾ ಇದೆ. ಸೊ ಬಟ್ ಡಿಫ್ರೆಂಟ್ ಟೇಸ್ಟಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ. ಸೊ ಟೇಸ್ಟ್ ಮಾಡೋಣ ಕಬಾಬ್ನ ಇವಾಗ. ನೋಡಿ, ಇದು ಕಬಾಬ್ ತಿಂತಾ ಇರೋದು. ಚೆನ್ನಾಗಿದೆ ಇದು. ತಿಂದು ಮೊದಲನೇ ಸಲ ತಿಂತಾ ಇದ್ದದ್ದು ಚಿಕನ್ ರೇಷ್ಮೆ ಕಬಾಬ್ ಅಂತೆ. ಏನೇನೋ ಮಾಡ್ಬಿಟ್ಟವ್ರೆ, ಸಕ್ಕತ್ತಾಗಿದೆ. ಹಾಗೆ ಇವಾಗ ಟೇಸ್ಟ್ ಮಾಡ್ತಾ ಇದ್ದೀವಿ ಚಿಕನ್ ಮೊಗ್ಲಾಯ್. ನೋಡಿ ಎಷ್ಟು ಡೆಕೋರೇಟಿವ್ ಆಗಿರುತ್ತೆ. ನಿಜಕ್ಕೂ ಇಲ್ಲಿ ತಗೊಳ್ಳೋ ಅಂಥ ಒಂದೊಂದು ಫುಡ್ಡು ಕೂಡ ಸಖತ್ತು ಡೆಕೋರೇಟಿವ್ ಆಗಿ ಟೇಸ್ಟಿಯಾಗಿ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಕ್ಯಾರೆಟ್ ಎಲ್ಲ ಹಾಕಿ. ಸೊ ಕ್ಯಾರೆಟಿಂದ ಸ್ಟಾರ್ಟ್ ಮಾಡೋಣ ಮೊದಲು. ಆಗಲೇ ಅವ್ರು ಕೊಟ್ಟಾಗ ಈ ಟೊಮೊಟೊನ ಒಳಗಡೆ ನೋಡಿ, ಇಲ್ಲಿ ಟೊಮೊಟೊ ದೀಪಕ್ಕೆ ಟೊಮೊಟೊನೆಲ್ಲ ಸುಟ್ಟು ಕೊಟ್ಬಿಟ್ಟಿದ್ರು, ಚೆನ್ನಾಗಿತ್ತು ನೋಡೋಕ್ಕೆ ಫುಲ್. ಮೊನ್ನೆ ಯಾರೋ ಕೇಳ್ತಾ ಇದ್ರು ಕ್ಯಾಂಡಲ್ ಲೈಟ್ ಡಿನ್ನರ್ ಎಲ್ಲಿ ಅಂತ ಹೇಳಿ, ಎಲ್ಲಿ ಸಿಗುತ್ತೆ ನಮ್ಮ ಹಾಸನದಲ್ಲಿ ಅಂತ ಹೇಳ್ಬಿಟ್ಟು. ಇಲ್ಲಿಗೆ ಬನ್ನಿ, ಇಲ್ಲೊಂದು 4 ಲೈಟ್ ಆಫ್ ಮಾಡಿಸ್ಬಿಟ್ಟು ಒಂದೆರಡು ಕ್ಯಾಂಡಲ್ ಕೊಡ್ತಾರೆ, ಇಲ್ಲೇ ಸಖತ್ತಾಗಿರುತ್ತೆ ಕ್ಯಾಂಡಲ್ ಲೈಟ್ ಡಿನ್ನರ್ ಥರ. ಸೊ ಇದು ಚಿಕನ್ ಮೊಗ್ಲಾಯ್ನ ತಿಂತಾ ಇದ್ದೀನಿ ಇವಾಗ. ಇದು ಚಿಕನ್ ಮೊಗ್ಲಾಯ್. ಚಿಕನ್ ಮೊಗ್ಲಾಯ್ ಅಂತೂ ಬಸ್ಸು ಸಖತ್ತು ಟೇಸ್ಟಿಯಾಗಿದೆ. ಬಾಯೊಳಗೆ ಇತ್ತಿದ ತಕ್ಷಣ ನೀರು ಬರ್ತಾ ಇದೆ. ಸ್ವಲ್ಪ ನಾವು ವೀಡಿಯೋ ಪಡಿಯೋ ಮಾಡಿಕೊಂಡು ಸ್ವಲ್ಪ ಇನ್ನು ಥಂಡಿಯಲ್ಲಿರೋದ್ರಿಂದ ಸ್ವಲ್ಪ ಟೇಸ್ಟು ಇನ್ನು ಸ್ವಲ್ಪ ಡೌನ್ ಆಗಿರುತ್ತೆ. ಬಟ್ ಬಿಸಿ ಬಿಸಿ ತಿನ್ಬೇಕಿದ್ದ ನಿಜವಾಗ್ಲೂ ಸಖತ್ತಾಗಿದೆ ಚಿಕನ್ ಮೊಗ್ಲಾಯ್. ನೀವು ಈಗ ನೋಡ್ತಾ ಇರೋದ್ರಲ್ಲಿ ಚಿಕನ್ ಮೊಗ್ಲಾಯ್ನ ನೋಟ್ ಮಾಡ್ಕೊಳ್ಳಿ, ನಿಜವಾಗ್ಲೂ ಸಖತ್ತಾಗಿದೆ. ಸ್ಪೆಷಲ್ ಪ್ಲೇಟ್ ಶವರ್ಮನ ಇವಾಗ ನಾವು ತಿಂತಾ ಇದ್ದೀವಿ. ಕಟ್ ಕಟ್ ಮಾಡಿ ಟ್ರಯಾಂಗಲ್ ಶೇಪಲ್ಲಿ, ಕೂಬೂಸ್ ಅಂತ ಹೇಳ್ತಾರೆ ಇದಕ್ಕೆ. ಈ ಕೂಬೂಸ್ನ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿ ಒಂದು ಕಡೆಗೆ ಮಯನೀಸು ಮತ್ತು ಒಂದು ಕಡೆಗೆ ಯಾವುದೋ ಒಂದು ಗ್ರೀನ್ ಕಲರ್ ಚಟ್ನಿ ಹಾಕಿ, ಮಧ್ಯದಲ್ಲಿ ಚಿಕನ್ ಹಾಕಿ ಶವರ್ಮನ, ಆಮೇಲೆ ಸಪ್ರೇಟಾಗಿ ಅದ್ರ ಮೇಲ್ಗಡೆ ಮತ್ತೆ ಮಯನೀಸಲ್ಲಿ ಹಾಕಿ ಕೊಟ್ಟಿದ್ದಾರೆ. ಸೊ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಸ್ಪೆಷಲ್ ಶವರ್ಮಾ ಅಂತ ಇದು. ಚಿಕನ್ಗೆ ಈ ಥರ ಎಲ್ಲ ಬಿಡಿ ಬಿಡಿಯಾಗಿ ಕೊಟ್ಟಿದ್ದಾರೆ. ಮಯನೀಸ್ ಜೊತೆ ತಿಂದಾಗೆ ನಾರ್ಮಲ್ ಶವರ್ಮಾ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿದೆ ಶವರ್ಮಾ ಟೇಸ್ಟು. ಬಟ್ ಇದನ್ನು ನೋಡೋಣ ಗ್ರೀನ್ ಚಟ್ನಿ ಯಾವ ಥರ ಟೇಸ್ಟ್ ಇದೆ ಅಂತ ಹೇಳ್ಬಿಟ್ಟು. ಗ್ರೀನ್ ಕಲರ್ ಚಟ್ನಿನೋ ಏನೋ ಇದು ಗೊತ್ತಿಲ್ಲ, ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ.
ಪಕ್ಕ ಗ್ರೀನ್ ಚಟ್ನಿ ಜೊತೆಗೆ ಇದಂತೂ ಕಾಂಬಿನೇಷನ್ ಅಲ್ಟಿಯಾಗಿದೆ. ಅದು ಬಂದರೆ ಇದನ್ನು ಪಕ್ಕ ಟ್ರೈ ಮಾಡಿ. ಇದೊಂದು ಇವೆಲ್ಲ ಸಪ್ರೇಟಾಗಿ ಕೂಡ ಕೊಡ್ತಾರೆ, ಇದ್ರ ಜೊತೆ ತೊಗೊಬೇಕು ಅನ್ನೋದೇನಿಲ್ಲ, ಸಪ್ರೇಟಾಗಿ ಕೂಡ ಸಿಗುತ್ತೆ ನಿಮಗೆ. ಇದು ಬಂದಾಗ ನೀವು ಇದನ್ನು ಟ್ರೈ ಮಾಡಿ, ಸಕ್ಕತ್ತಾಗಿದೆ. ಇವಾಗ ಒಂದು ಲೆವೆಲ್ಗೆ ಸ್ಟಾರ್ಟರ್ಸ್ನ ಮುಗಿಸಿ ಇವಾಗ ಕುಲ್ಚಾ ತಿನ್ನೋಕ್ಕೆ ರೆಡಿಯಾಗಿದ್ದೀವಿ. ಕುಲ್ಚಾ ಜೊತೆಗೆ ಚಿಕನ್ ಹೈದ್ರಾಬಾದಿ ಇದೆ, ಮತ್ತು ಟೇಸ್ಟ್ ಮೀ ಸ್ಪೆಷಲ್ ಒಂದು ಚಿಕನ್ ಗ್ರೇವಿ ಕೂಡ ಇದೆ. ಸೊ ಇದು ಚಿಕನ್ ಗ್ರೇವಿ, ಇದು ನೀವು ನೋಡ್ತಾ ಇರೋದು ಇದು ಚಿಕನ್ ಹೈದ್ರಾಬಾದಿ, ಮತ್ತು ಇದು chicken taste me chicken special. Taste me ಇದು ಏನೋ ಗ್ರೇವಿ ಅಂತೆ, ಸ್ಪೆಷಲ್ ಗ್ರೇವಿ. ಸೊ ಫಸ್ಟು ನಾವು ಇವಾಗ ಇದನ್ನು ತಿನ್ನೋಕೆ ಹೋಗೋಣ, ಚಿಕನ್ ಹೈದ್ರಾಬಾದಿನ ಟೇಸ್ಟ್ ಮಾಡೋಣ. ಇದನ್ನು ಕೂಡ ಫುಲ್ ವೆರೈಟಿಯಾಗಿ ಕೊಟ್ಟಿದ್ದಾರೆ. ಯೂಶ್ವಲಿ ಹೈದ್ರಾಬಾದಿ ಯಾವ ಥರ ಇರುತ್ತೆ ಅಂತ ಅಂದರೆ, ಯಾವುದೇ ಕಡೆ ಹೋದ್ರೂ ನಿಮಗೆ ಹೈದ್ರಾಬಾದಿ ಚಿಕನ್ನು ಫುಲ್ಲು ಸ್ಪೈಸಿಯಾಗಿರುತ್ತೆ. ನೀವು ಸ್ಪೈಸಿಯಾಗಿ ತಿಂತಿದ್ದೀರಾ ಒಂದು ಡಿಶ್ನ, ಸ್ಪೈಸಿ ಪರ್ಸನ್ ಅಂತ ಅಂದರೆ ನೀವು ತಿನ್ನೋದ್ರಲ್ಲಿ, ಸೊ ನೀವು ಹೈದ್ರಾಬಾದಿಗೆ ಹೋದರೆ ನಿಮಗೆ ಬೆಸ್ಟ್ ಆಪ್ಷನ್ನು ಸ್ಪೈಸ್ನ ಟೇಸ್ಟ್ ಮಾಡೋದಕ್ಕೆ. ಸೊ ಇವಾಗ ಕುಲ್ಚಾ ಜೊತೆಗೆ ಚಿಕನ್ ಹೈದ್ರಾಬಾದಿನ ಟ್ರೈ ಮಾಡ್ತಾಯಿದ್ದೀನಿ. ಸಕ್ಕತ್ತಾಗಿದೆ. ಬೋನ್ಲೆಸ್ ಚಿಕನ್ ಎಲ್ಲ ಹಾಕಿ ಸ್ಪೈಸಿಯಾಗಿ ಮಾಡಿದ್ದಾರೆ, ನಿಜವಾಗ್ಲೂ ಸಕ್ಕತ್ತಾಗಿದೆ. ನೀವು ಹೇಳಿದ್ನಲ್ಲ, ಸ್ಪೈಸಿ ಪರ್ಸನ್ ಆಗಿದ್ರೆ ನೀವು ಡೆಫಿನೆಟ್ಲಿ ನಿಮಗೆ ಈ ಸ್ಪೈಸ್ ಚಿಕನ್ ಹೈದ್ರಾಬಾದಿ ಸಖತ್ ಇಷ್ಟ ಆಗುತ್ತೆ. ಹಾಗೆ ಇವಾಗ ಇದು ಟೇಸ್ಟ್ ಇದು ಸ್ಪೆಷಲ್ ಚಿಕನ್ ಗ್ರೇವಿ ಅಂತೆ. ಸೊ ಇದನ್ನು ನಾವು ಇವಾಗ ಟ್ರೈ ಮಾಡ್ತಾ ಇದ್ದೀನಿ ಕುಲ್ಚಾ ಜೊತೆಗೆ. ಹೇಗಿರುತ್ತೆ ನೋಡೋಣ. ಸಾರಿ, ಇದು ಕೂಡ ಸಖತ್ತು ಡೆಕೋರೇಟಿವ್ ಆಗಿ ಮಾಡಿದರು. ಇದ್ರ ಮೇಲ್ಗಡೆ ಮೋಸ್ಟ್ಲಿ ಆಮ್ಲೆಟ್ ಎಲ್ಲ ಇದೆ ಅನಿಸುತ್ತೆ. ಕರೆಕ್ಟು, ಆಮ್ಲೆಟ್ ಎಲ್ಲ ಹಾಕಿದ್ದಾರೆ ಇದ್ರ ಮೇಲೆ. ನೋಡಿ ಕಾಣಿಸ್ತಾ ಇದೆ ನೋಡಿ, ಇದೆಲ್ಲ ಆಮ್ಲೆಟ್ ಇದು. ಆಮ್ಲೆಟ್ ತಿನ್ನೋ ಸಖತ್ತು ಟೇಸ್ಟ್ ಆಗಿದೆ. ಇದು ಟೇಸ್ಟ್ ಮೀದು ಸ್ಪೆಷಲ್ ಗ್ರೇವಿ. ನಿಜವಾಗ್ಲೂ ಚಿಕನ್ ಹೈದ್ರಾಬಾದಿಗಿಂತನೂ ಕುಲ್ಚಾ ಇದ್ರ ಜೊತೆ ತುಂಬ ಸಖತ್ತಾಗಿದೆ. ಟೇಸ್ಟ್ ಮೀದು ಸ್ಪೆಷಲ್ ಗ್ರೇವಿ ಅಂತ. ಸೊ ನೀವು ಬಂದಾಗ ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಈ ಥರ ಡಿಶಸ್ಗಳು ನಮ್ಮ ಹಾಸನದಲ್ಲಿ ಸಿಗ್ತಾ ಇದೆ ಅಂತ ಅನ್ನೋಕ್ಕೆ ನಿಜವಾಗ್ಲೂ ಸಖತ್ ಖುಷಿಯಾಗುತ್ತೆ. ಈ ಥರ ಡಿಶಸ್ ತಿನ್ನಬೇಕು ಅಂತ ಅರೇಬಿಯನ್ ಕಂಟ್ರೀಸ್ಗಳಿಗೆ ಹೋಗಬೇಕಾಗಿತ್ತು. ಸೊ ಇದು ನಮ್ಮ ಹಾಸನದಲ್ಲೇ ಸಿಗ್ತಾ ಇದೆ ಇವಾಗ. ಒಂದ್ಸಲ ಬಂದು ಟ್ರೈ ಮಾಡಿ ನೀವು. ಓಕೆ ಬಾಸು, ಇವಾಗ ನಾವು ತಿನ್ನೋಕ್ಕೆ ಹೋಗ್ತಾ ಇರೋದು the most weighted biryani. ಇದನ್ನು ಅಲ್ಫಾಮ್ ಮಂದಿ ಅಂತ ಕರೀತಾರೆ, ಯಾಕೆಂದರೆ ಚಿಕನ್ ಇಟ್ಟಿರೋದು ಅಲ್ಫಾಮ್ ಚಿಕನ್ನು. ಸೊ ಅದಕ್ಕಾಗಿ ಇದನ್ನು ಅಲ್ಫಾಮ್ ಮಂದಿ ಅಂತ ಕರೀತಾರೆ. ಸೊ ಇದು ಮೇಯ್ನ್ಲಿ ಬಂದು ಅರೇಬಿಕ್ ವರ್ಡು ಆ ಮಂದಿ ಅನ್ನೋದು. ಸೊ ಈ ಒಂದು ತಟ್ಟನಲ್ಲಿ 4-5 ಜನ ಕುತ್ಕೊಂಡು ತಿನ್ನೋ ಅಂಥ ಒಂದು ಪದ್ಧತಿ ಇದು. ಆ್ಯಕ್ಚುಲಿ ಒಂದು ಪ್ಲೇಟ್ ಏನು ನೋಡ್ತಾ ಇದ್ದಾರೆ, ಇದ್ರ ಮೇಲೆ ಹೋಟೆಲ್ ಹೆಸರು ಕೂಡ ಕ್ಯಾರೆಟಲ್ಲಿ ಬರೆದ್ಬಿಟ್ಟಿದ್ದಾರೆ ನೋಡಿ, ಟೇಸ್ಟ್ ಮೀ ಅಂತ ಹೇಳ್ಬಿಟ್ಟು. ನಿಮಗೆ ಇಲ್ಲಿ ಹತ್ರ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಟೇಸ್ಟ್ ಮೀ ಅಂತ ಬರೆದಿದ್ದಾರೆ. ಮಧ್ಯದಲ್ಲಿ ಒಂದು ಅರ್ಧ, ಇದು ಆ್ಯಕ್ಚುಲಿ ಹಾಫ್ ಪ್ಲೇಟ್ ಇದು. ಇಲ್ಲಿ ಅರ್ಧ ಚಿಕನ್ ಇಟ್ಟಿದ್ದಾರೆ, ಯಾವುದು ಅಲ್ಫಾಮ್ ಚಿಕನ್ನು. ಸೊ ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಮತ್ತು ಇದು ಬಾದಾಮು, ಮತ್ತು ಚೆರ್ರಿ, ಕ್ಯಾರೆಟು, ಮತ್ತು ಈ ಥರ ಡಿಸೈನ್ ಆಗಿ ಏನು ಎಗ್ನ, ಬಾಯ್ಲ್ಡ್ ಎಗ್ನ ಕಟ್ ಮಾಡಿ ಮಧ್ಯ ಮಧ್ಯದಲ್ಲಿ ರೋಸ್ ಪೆಟಲ್ ಕೂಡ ಹಾಕಿದ್ದಾರೆ. ನಿಜವಾಗ್ಲೂ ಸಖತ್ತಾಗಿದೆ ಅಂತಲೇ ಅಂದ್ಕೊಳ್ಳಿ. ನೀವು ನಮ್ಮ ಹಾಸನದಲ್ಲಿ ಈ ಥರದೊಂದು ಡಿಶ್ನ ತಿನ್ನೋಕ್ಕೆ ಚಾನ್ಸೇ ಇರಲ್ಲ. ನಾವು ಇದನ್ನ ಮಿನಿಮಮ್ ಅಂತ ಅಂದ್ರೂ ಈ ಒಂದು ಪ್ಲೇಟಲ್ಲಿ ನಾಲ್ಕು ಜನ ತಿನ್ಬೋದು. ನಾವು ತೊಗೊಂಡಿರೋದು ಹಾಫು ಇದು, ನಾವು 4 ಜನ ಬಂದಿರೋದಕ್ಕೆ. ಸೊ ಇದನ್ನ 4 ಜನ ತಿನ್ಬೋದು. ಇದು ಅದು ಕೂಡ ಜಾಸ್ತಿ ಆಗುತ್ತೆ ಅನ್ಸುತ್ತೆ ನನ್ನ ಪ್ರಕಾರ. ಸೊ ಇನ್ನೂ ಫುಲ್ ಕೂಡ ಬರುತ್ತಂತೆ. ಫುಲ್ ಪ್ಲೇಟ್ನಲ್ಲಿ ಫುಲ್ ಚಿಕನ್ನ ಹಾಕಿ ಮತ್ತೆ ಇನ್ನೂ ಜಾಸ್ತಿ ಬಿರಿಯಾನಿನ ಇಟ್ಟು ಕೊಡ್ತಾರೆ. ತುಂಬಾನೇ ಸಖತ್ತಾಗಿರುತ್ತೆ. ಸೊ ಇವಾಗ ಟೇಸ್ಟ್ ಮಾಡೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಟೇಸ್ಟ್ ಮೀ ಬಿರಿಯಾನಿನ ಟೇಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಅಲ್ಫಾಮ್ ಮಂದಿ, ಚಿಕನ್ ಮಂದಿ ಅಂತ ಹೇಳಿ. ಈಗ ಈ ಬಿರಿಯಾನಿ ಜೊತೆಗೆ ಈ ಗ್ರೇವಿ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ಹಾಕೊಂಡು ಟ್ರೈ ಮಾಡೋಣ, ಟೇಸ್ಟ್ ಮಾಡೋಣ. ಮೋಸ್ಟ್ಲಿ ಇದು ದಾಲ್ ಗ್ರೇವಿ ಅಂತ ಅನ್ಸುತ್ತೆ. ಸೊ ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಬಿರಿಯಾನಿ ಅಂತೂ ಅಲ್ಟಿಯಾಗಿದೆ ಬಾಸು, ನಿಜಕ್ಕೂ ಸಖತ್ತಾಗಿದೆ. ಇನ್ನು ಗ್ರೇವಿನೂ ಕೂಡ ತುಂಬಾ ಸಖತ್ತಾಗಿದೆ. ನೀವೇನಾದರೂ ಬಿರಿಯಾನಿ ತಿನ್ನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅಲ್ಫಾಮ್ ಚಿಕನ್ ಮಂದಿ ಇದನ್ನು ತೊಗೊಂಡ್ರೆ ನಿಮಗೆ ಬೆಸ್ಟ್. ನೋಡಿ, ಅದ್ರ ಜೊತೆಗೆ ಗ್ರಿಲ್ ಕೂಡ ಬರುತ್ತಂತೆ, ಆಮೇಲೆ ತಂದೂರಿ ಕೂಡ ಬರುತ್ತೆ ಅಂತ ಹೇಳಿದ್ರು. ಸೊ ನಾವು ತೊಗೊಂಡಿರೋದು ಸದ್ಯಕ್ಕೆ ಆಲ್ಫಾಮ್ ಚಿಕನ್ ಮಂದಿ. ಸೊ ಇದಂತೂ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಸೊ ಈಗ ಆಲ್ಫಾಮ್ ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಪೀಸ್ ಹಿಂಗೆ ಎತ್ಕೊತಾ ಇದ್ದೀನಿ. ಇದು ಅರ್ಧ ಚಿಕನ್ ಮಾತ್ರ ಕೊಟ್ಟಿರೋದು ನಮಗೆ, ಯಾಕೆ ಅಂತ ಅಂದರೆ ಆಫ್ ಹೇಳಿದ್ದು. ಹಾಗಾಗಿ ಇದನ್ನು ನಾವು 4 ಜನ ಕುತ್ಕೊಂಡು ತಿಂತಾ ಇದೀವಿ. ಇದನ್ನ 4 ಜನ ಕುತ್ಕೊಂಡು ತಿಂದರೂ ಮುಗ್ಸೋಕ್ಕಾಗಲ್ಲ, 100% ನಾನು ಹೇಳ್ತೀನಿ. ನೋಡಿ, ನನ್ನ ಕೇಳೋದಾದರೆ ಈ ಬಿರಿಯಾನಿ ಮತ್ತು ಈ ಚಿಕನ್ನು ಬೆಸ್ಟ್ ಇನ್ ಟೇಸ್ಟ್ ಅಂತ ಹೇಳ್ಬೋದು. ನಿಜವಾಗ್ಲೂ ಸಖತ್ತಾಗಿದೆ. ಈ ಚಿಕನ್ ಅಂತೂ ಮ್ಯಾರಿನೇಟ್ ಮಾಡಿ, ಆ ಮಸಾಲೆ ಎಲ್ಲ ಮ್ಯಾರಿನೇಟ್ ಮಾಡಿ ಹಾಕಿರೋದು ಸಖತ್ತು ಟೇಸ್ಟ್ ಅನ್ನಿಸ್ತಾ ಇದೆ. ಮತ್ತು ಇನ್ನು ಬಿರಿಯಾನಿ ಅಂತೂ ನಾನು ಹೇಳೋದಕ್ಕಿಂತ ನೀವು ಬಂದು ತಿನ್ನಬೇಕು, ಆವಾಗಲೇ ಈ ಬಿರಿಯಾನಿನ ನಿಜವಾದ ಸ್ವಾದ ಏನು ಅಂತ ಹೇಳ್ಬಿಟ್ಟು ಗೊತ್ತಾಗೋದು. ಇವಾಗ ನೀವು ಈ ವಿಡಿಯೋನಲ್ಲಿ ನೋಡ್ತಾ ಇರೋದು ಇದು ರೂಹ್ ಅಫ್ಜಾ ಅಂತ ಹೇಳ್ಬಿಟ್ಟು ನೀವು ನೋಡೇ ಇರ್ತೀರಾ. ಅಲ್ಲಿ ಈ ನಮ್ಮ ಮುಸಲ್ಮಾನ್ ಅವರು ಅವ್ರ ಗಾಡಿಗಳೆಲ್ಲ ಹಾಕೊಂಡಿರ್ತಾರೆ ಒಂದು ರೆಡ್ ಕಲರ್ ಬಾಟ್ಲಿನಲ್ಲಿ. ಇದು ಉಪವಾಸ ಟೈಮಲ್ಲಿ ಜಾಸ್ತಿ ಕುಡಿತಾರೆ. ರೂಹ್ ಅಫ್ಜಾ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ, ನಾನು ಮುಂಚೆನೂ ಕುಡಿದಿದ್ದೀನಿ. ಸೊ ಇಲ್ಲಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ನಿಜವಾಗ್ಲೂ ಸಕ್ಕತ್ತಾಗಿದೆ ರೂಹ್ ಅಫ್ಜಾ. ಇದು ಒಂದು ಬೆಸ್ಟ್ ಡ್ರಿಂಕು. ಈ ನಮ್ಮ ಒಂದು ಸಮ್ಮರ್ಗೆ ಹೀಟ್ನ ಬೀಟ್ ಮಾಡೋದಕ್ಕೆ ಇದೊಂದು ಬೆಸ್ಟ್ ಡ್ರಿಂಕ್ ಅಂತಲೇ ಹೇಳ್ಬೋದು. ರೂಹ್ ಅಫ್ಜಾ ಕೊನೆ ಕುಡೀರಿ, ತುಂಬ ಡೈಜೆಷನ್ಗೂ ಒಳ್ಳೇದು. ಹಾಗೆ ಇನ್ನೊಂದು ಫೈನಲ್ ಆಗಿ ಇನ್ನೊಂದು ಏನಪ್ಪ ಅಂತ ಅಂದರೆ ಒಂದು ಸ್ಪೆಷಲ್ ಫ್ಲೇವರ್ ಡ್ರಿಂಕ್ ಇದು. ಏನಂತ ಅಂದರೆ ಇದು pineapple mojito. Pineapple mojito usually ತುಂಬ ಕಡಿಮೆ ಕಡೆ, ಎಲ್ಲ ಕಡೆನೂ ಅವೈಲೇಬಲ್ ಇರಲ್ಲ. ಸೊ ಇಲ್ಲಿ ಇಟ್ಟಿದ್ದಾರೆ, ನೋಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಚೆನ್ನಾಗಿದೆ. ಕುಡಿದ ತಕ್ಷಣ ಪೈನಾಪಲ್ ಫ್ಲೇವರ್ ಬರುತ್ತೆ. ಜೊತೆಗೆ ಅದ್ರ ಜೊತೆಗೆ ಏನಪ್ಪ ಅಂದರೆ ಈ ಪುದೀನ ಎಲ್ಲ ಹಾಕಿ ನಿಂಬೆಹಣ್ಣೆಲ್ಲ ಹಾಕಿದ್ದಾರೆ. ಅದು ಎರಡು ಮಿಕ್ಸ್ ಆಗಿ ಒಂದು ಒಳ್ಳೆ ಟೇಸ್ಟ್ ಕೊಡ್ತಾ ಇದೆ. ಸೊ ಇದನ್ನು ಕೂಡ ತುಂಬ ಚೆನ್ನಾಗಿದೆ. ಸೊ ಫೈನಲಿ ಆವಾಗಲೇ ತೋರಿಸಿದ್ರು ಈ special taste me special ice cream ಇದು. ಸೊ ಆ್ಯಕ್ಚುಲಿ ಪಾಪ ಐಸ್ ಕ್ರೀಮು ಹೀಟಿಗೆ ನಾವು ತಿಂದು ಬರೋ ಅಷ್ಟೊತ್ತಿಗೆ, ತಿಂದು ಮುಗಿಸೋ ಅಷ್ಟೊತ್ತಿಗೆ ಇದು ಸ್ವಲ್ಪ ಕರಗ್ಬಿಟ್ಟಿದೆ. ಇದ್ರೊಳಗಡೆ ಏನೋ ಬಾಳೆಹಣ್ಣಿಂದು ಸ್ಲೈಸ್ ಎಲ್ಲ ಹಾಕಿ, ಫ್ರೂಟ್ಸು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, ಓ ಸೂಪರ್ ಆಗಿದೆ. ಸೊ ನಿಜವಾಗ್ಲೂ ಸಖತ್ತಾಗಿದೆ. ಸೊ ನೋಡೋಣ ಹಿಂಗಿದೆ ಅಂತ. ರಿಯಲಿ ಹಲ್ಟಿ ಆಗಿದೆ ಐಸ್ ಕ್ರೀಮ್ ಅಂತೂ. Taste me special ice cream ಅಂತ ಇದು ಸಖತ್ತಾಗಿರುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇದು. 100% ಇದನ್ನು ಟ್ರೈ ಮಾಡಿ, ಮರಿದೇನೆ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಇದು ನಮ್ಮ taste me complete cooking team. ನೀವೇನು ನೋಡ್ತಾ ಇದ್ದೀರಾ ಇವರು. ಸೊ ಅಲ್ಲಿ ನಾನು ನಿಮಗೆ ತೋರಿಸಿದಂತಹ ವೆರೈಟಿ ವೆರೈಟಿ ಡಿಶಸ್ಗಳಿಂದ ಇವ್ರ ಕೈಗಳ ಇದ್ದಿದ್ದು, ಕೈವಾಡಗಳಿದ್ದಿದ್ದು. ಸೊ ಇವ್ರಿಗೆ ನಿಜಕ್ಕೂ ತುಂಬಾ thanks, ಎಲ್ರಿಗೂ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ ನಮ್ಮ ವೀಕ್ಷಕರ ಕಡೆಯಿಂದ.
Welcome, welcome.
ಹಾಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಅಂದರೆ ಬಾಸು, ಈ ಟೇಸ್ಟ್ ಮೀನಲ್ಲಿ ನೀವು ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದರೆ ಈ ಒಂದು ಬ್ಯಾಕ್ಗ್ರೌಂಡ್ ಏನು ಕಾಣಿಸ್ತಾ ಇದೆ, ಇದು ಇಲ್ಲಿ ಒಂದು ಬರ್ಡೇ ಅಂತ ಹೇಳ್ಬಿಟ್ಟು ಬರುತ್ತೆ. ಇಲ್ಲಿ ಬರ್ಡೇ ಅನ್ನೋ ಒಂದು ಬೋರ್ಡ್ ಹಾಕಿ ಕೊಡ್ತಾರೆ. ಅದು ಕಂಪ್ಲೀಟ್ ಆಗಿ ಫ್ರೀ ಆಗಿರುತ್ತೆ. ಸೊ ಯಾವುದೇ ಕಾಸ್ಟ್ ಅಂತೂ ಇರಲ್ಲ. ಸೊ ನೀವು ಬಂದು ಇಲ್ಲಿಗೆ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದರೆ ಡೆಫಿನೆಟ್ಲಿ ನೀವು ಇದನ್ನ ಇಲ್ಲಿಗೆ ಬರ್ಬೋದು, ಇದನ್ನ ಯೂಸ್ ಮಾಡ್ಕೊಬೋದು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. Hassan News, ಸಖತ್ ನ್ಯೂಸ್ ಮಗ. Good night.